ಹಲೋ, ನಮಸ್ತೆ, welcome back to my YouTube channel Swathi Ranjith Shetty. ಹಾಗೇನೆ ನಾನಿವತ್ತು ತಿರುಪತಿಗೆ ಹೊರಡ್ತಾ ಇದ್ದೀವಿ ಇವತ್ತು ನೈಟ್. ಹಾಗಾಗಿ ಸ್ವಲ್ಪ ವಸ್ತುಗಳನ್ನು ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೇನೆ. ಆ, ನೋಡುವ, ಫಸ್ಟ್ ಪ್ಯಾಕಿಂಗ್ ಮಾಡ್ಕೊಂಡು ಬಿಡ್ತೇನೆ. ಪ್ಯಾಕಿಂಗ್ ಇದು ಟೂ ನೈಟ್ ಡ್ರೆಸ್, ಇದು ಮತ್ತೆ ಅವಳ ಟ್ರೆಡಿಷ್ನಲ್ ವೇರ್, ಮತ್ತೆ ಮತ್ತೆ ಇದು ಕ್ಯಾಶುವಲ್ಸ್, ಕ್ಯಾಶುವಲ್ ವೇರ್. ಆದಮೇಲೆ ಅವಳ ವಸ್ತುಗಳೆಲ್ಲ ಆಯಿತು. ಮತ್ತೆ ಅಗಸ್ತ್ಯಂದು, ಅಗಸ್ತ್ಯನಿಗೆ ಒಂದು ಟ್ರೆಡಿಷ್ನಲ್ ವೇರ್ ಇಟ್ಕೊಂಡಿದ್ದೇನೆ, ಇನ್ನೊಂದು ಅದೇ ಕುರ್ತಾ ಕುರ್ತಾ ಇಟ್ಕೊಂಡಿದ್ದೇನೆ. ಮತ್ತೆ ಒಂದು ಎರಡು ಮೂರು ಸೆಟ್ ಅವನಿಗೆ ಇಟ್ಕೊಂಡಿದ್ದೀನಿ. ಮತ್ತೆ ನೈಟ್ ವೇರ್ ಇಷ್ಟು ಅವರದ್ದು. ಸಾಕ್ಸ್ ಸಾಕ್ಸ್ ಕೂಡ. ಮತ್ತೆ ಅಂಡರ್ ಗಾರ್ಮೆಂಟ್ಸ್. ಯಾ, ಡನ್. ಇದಿಷ್ಟು ಅವರದ್ದು. ಎಕ್ಸ್ಟ್ರಾ ಟೂ ಟೂ ಪೇರ್ಸ್ ಜಾಸ್ತಿನೇ ತಗೊಂಡಿದ್ದೇನೆ, ಒಂದೆರಡು ಪೇರ್ ಜಾಸ್ತಿ ತಗೊಂಡಿದ್ದೇನೆ. ಯಾಕಂದ್ರೆ ಮಕ್ಕಳ ವಿಷಯದಲ್ಲಿ ಗೊತ್ತೇ ಆಗೋದಿಲ್ಲ, ಒಮ್ಮೊಮ್ಮೆ ಎಂತಾದ್ರೂ ಹೊಟ್ಟೆ ಸರಿ ಇಲ್ಲದೆ ವಾಂತಿ ಕೂಡ ಮಾಡ್ಕೋಬೋದು. ಹಾಗಾಗಿ ಅವರದ್ದು ಪ್ಯಾಕ್ ಆಯ್ತು. ಹಾಗೇನೆ ಈ ಬ್ಯಾಗ್ನಲ್ಲಿ, ಈ ಬ್ಯಾಗ್ ನಾನು ಟಿಬೆಟಿಯನ್ ಕ್ಯಾಂಪಲ್ಲಿ ತಗೊಂಡ ಬ್ಯಾಗ್ ರೀಸೆಂಟ್ ಆಗಿ. ಹಾಗೇನೆ ಈ ಬ್ಯಾಗನ್ನು ಹೀಗೆ ಮಾಡಿ ಹೀಗೆ ಕೂಡ ಹಾಕಿಕೊಳ್ಬೋದು. ಅದೇ ಒನ್ ಸೈಡ್ ಕೂಡ ಹೀಗೆ ಕೂಡ ಹಾಕೋಬಹುದು. ಚಂದ ಇದಲ್ಲ, ನಾ ಫಸ್ಟ್ ಟೈಮ್ ಈ ತರ ಬ್ಯಾಗ್ ಅನ್ನು ನೋಡಿದ್ದು, ಚಂದ ಇದೆ. ಸೊ ಯಾ, ಎಸೆನ್ಷಿಯಲ್ಸ್ ಏನೆಲ್ಲ ತಗೊಂಡಿದ್ದೇನೆ ಅಂದ್ರೆ ತೆಗ್ದೆ ತೋರಿಸ್ತೇನೆ ಅಂತೆಲ್ಲ ಬೇಕಾಗ್ತದೆ, ಎರಡೆರಡು ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಫಸ್ಟ್ ಇದು ಮಸ್ಕಿಟೋ ಬೈಟ್, ಸೊಳ್ಳೆ ಕಚ್ಚಬಾರ್ದು ಅಂತ ಹಾಕುವಂತದ್ದು. ಇದು ಎಂತ ಅಂದ್ರೆ ಇದೊಂಥರ ಸ್ಟಿಕ್ಕರ್ ತರ, ಈ ಇಲ್ಲಿ ಒಂದು ಕಾಣ್ತಿದಲ್ಲ ಸ್ಟಿಕ್ಕರ್, ಅದನ್ನು ತೆಗೆದು, ಈಗ ನನ್ನ ಚಿಕ್ಕ ಮಗಳಾದ್ರೆ ಅದನ್ನು ತೆಗಿತಾಳೆ, ಬಾಯಿಗೆಲ್ಲ ಹಾಕೋಬಹುದು. ಅವಳಿಗೆ ಬೇಕಾದ್ರೆ ಹಿಂದೆ ಪ್ಯಾಚ್ ಅನ್ನು ಅಂಟಿಸ್ಬೋದು. ದೊಡ್ಡವನಿಗೆ ಮುಂದೆ ಅಂಟಿಸಿದ್ರು ದೊಡ್ಡ ವಿಷಯ ಇಲ್ಲ, ಸೊಳ್ಳೆ ಹತ್ರ ಬರುದಿಲ್ಲ. ಇದೊಂದು ಬೇಕೇ ಬೇಕಾಗ್ತದೆ. ಇದನ್ನು ನಾನು ಅಮೆಝಾನ್ ಅಲ್ಲಿ ತಗೊಂಡದ್ದು. ಇದು ಬೇಕಾಗ್ತದೆ ಯಾರಾದ್ರೂ ಮಕ್ಕಳು ಹೋಗೋರಿದ್ರೆ, ಮತ್ತೆ ಸೊಳ್ಳೆ ಏನಾದ್ರೂ ಕಚ್ಚಿದ್ರೆ ಇದು ಒಳ್ಳೇದಾಗ್ತದೆ. ಹಾಗಾಗಿ ಇದೊಂದು ಕ್ರೀಮ್. ಮತ್ತೆ ಜ್ವರ ನೋಡುದು ಬೇಕು ನಮಗೆ. ಹೋದ್ ಸತಿ ಹೋಗಿರ್ಬೇಕಾದ್ರೆ ಸಡನ್ ಆಗಿ ಮಕ್ಕಳಿಬ್ಬರಿಗೂ ಕೂಡ ಜ್ವರ ಶುರು ಆಯ್ತು. ನಾವು ಹೋದದ್ದು ತಮಿಳ್ನಾಡಲ್ಲಿ. ಅಲ್ಲಿ ಮಕ್ಕ ಡಾಕ್ಟರ್ ಕೊಡುವಂತಹ ಪ್ರಿಸ್ಕ್ರಿಪ್ಷನ್ ಇರ್ಲಿಲ್ದ ಇದ್ರೆ ಅವರು ಕೊಡುದೇ ಇಲ್ಲ ಮೆಡಿಸನ್ ಅನ್ನು. ನಮಗೆ ತುಂಬಾ ಕಷ್ಟ ಆಯ್ತು ಅಲ್ಲಿ. ಹಾಗಾಗಿ ಅವರಿಗೆ ಜ್ವರದ ಮದ್ದು, ಮತ್ತೆ ಮೂಗಿಗೆ ಡ್ರಾಪ್ಸ್, ಮೂಗು ಕಟ್ಟಿದ್ರೆ. ಮತ್ತೆ ಇದು ಇದು ಮಕ್ಕಳಿಗಲ್ಲ, ನನಗೆ ಮತ್ತೆ ಇವರಿಗೆ. ಇವರಿಗೆ ಬ್ಯಾಕ್ ಪೇನ್ ಇದೆ, ಹಾಗಾಗಿ ಇದು ಬೇಕಾಗ್ತದೆ ಇದು. ಮತ್ತೆ ಒಂದು ವಿಕ್ಸ್, ಮಕ್ಕಳ ವಿಕ್ಸ್. ಇಷ್ಟ ಆಯ್ತಾ? ಇದೊಂದು ಬೇಕೇ ಬೇಕಾದ ಕಿಟ್. ಆಮೇಲೆ ಇದರಲ್ಲಿ ಏನಿದೆ ಅಂದ್ರೆ ನನ್ನ ಜ್ವರ ಮತ್ತೆ ಶೀತದ ಮದ್ದು, ಮತ್ತೆ ಇದು ನನ್ನ ಸಪ್ಲಿಮೆಂಟ್ಸ್. ಇದೆರಡು ನನ್ನ supplements, calcium, vitamin D three, vitamin vitamins ಇದು. ಮತ್ತೆ ಇದು ಹೈ ಫೀವರ್ ಆದಾಗ ಮಕ್ಕಳಿಗೆ ಹಾಕುವಂಥದ್ದು, ಜ್ವರದ್ ಜ್ವರದ್ದು. ಮತ್ತೆ ಈನೋ ಈನೋ ಇವರಿಗೆ ಬೇಕಾಗ್ತದೆ. ಮತ್ತೆ ಇದು ನನಗೆ ಕನ್ಯಾನದಲ್ಲಿ ಒಬ್ರು ಆಯುರ್ವೇದ ಡಾಕ್ಟರ್ ಇದ್ದಾರೆ, ಅವರು ಕೊಟ್ಟದ್ದು. ಇದು ತುಂಬಾ ಚಂದ ಆಗ್ತದೆ. ನಿಮ್ಗೆ ಏನಾದ್ರೂ ಶೀತ ಅಂತ ಎಲ್ಲಾದ್ರೂ ಇದ್ರೆ ಇದು ತುಂಬಾ ಒಳ್ಳೇದಾಗ್ತದೆ. ಇದು ಬೇಕು. ನೆಕ್ಸ್ಟ್ ಇನ್ನೊಂದು ಓಕೆ, ಮೂರು ಜನರ ಬ್ರಷ್, ಇದ್ರಲ್ಲಿ ಫೇಸ್ ವಾಶ್, ಮಕ್ಕಳ ಜೆಂಟಲ್ ಸೋಪ್, ಸೋಪ್ ಅಲ್ಲ ಇದು ವಾಶ್, ಇದು ಒಳ್ಳೇದಾಗ್ತದೆ ಸೋಪ್ ತಗೊಂಡು ಹೋಗುವಕ್ಕಿಂತ. ಮತ್ತೆ ಇದು ನನ್ನ ಶ್ಯಾಂಪು, ಆಮೇಲೆ ಇದು ನನ್ನ ಬಾಡಿ ವಾಶ್. ಇದುಂಟಲ್ಲ, ಇದರ ಸ್ಮೆಲ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಇದು ನನ್ನ ಲಿವಿಂಗ್ ಕಂಡೀಷನರ್, ಮತ್ತೆ ಇದು ಜೆಲ್, ಕೂದಲಿಗೆ ಹಾಕೋ ಜೆಲ್. ಇದಿಷ್ಟು ಈ ಬ್ಯಾಗ್ನಲ್ಲಿ.
ನೋಡುವ, ಇದ್ರ ಇದ್ರಲ್ಲಿ ಇದನ್ನೆಲ್ಲ ಹಾಕುವ ಅಂತ ಇದ್ದೇನೆ. ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ವಸ್ತು ಇದ್ರೂನು ಏನೋ ಒಂದು ಮಿಸ್ ಆಗ್ತದಲ್ಲ ಅಂತಾನೆ ಆಗುದಂತಂದ್ರೆ. ಡನ್. ಇದಕ್ಕೆ ಬೇರೆ ಇನ್ನೂ ಸ್ವಲ್ಪ ಹಾಕ್ಲಿಕ್ಕಿದೆ ಇದರಲ್ಲಿ. ಆಮೇಲೆ ನನ್ನ ಮೇಕಪ್ ಪ್ರಾಡಕ್ಟ್ಗಳನ್ನು ಕೂಡ ಇಟ್ಕೊಳ್ಳಿಕ್ಕಿದೆ, ಆಮೇಲೆ ತೆಗಿತೇನೆ. ಆಯ್ತು, ಮಕ್ಕಳದ್ದು ಡನ್. ಇಲ್ಲಿ ಚಪಾತಿ ಆಗ್ತಿದೆ, ಚಪಾತಿ. ಇಷ್ಟು ವಸ್ತುಗಳನ್ನು ನಾವೀಗ ತಗೊಂಡೋಗ್ತಾ ಇದ್ದೀವಿ. Yeah, all set, let's go. ನಮ್ಮ ಪಯಣ ಈಗ ಶುರುವಾಗಿದೆ ತಿರುಪತಿ ಕಡೆಗೆ. ಹೋಗುವ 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 ಬನ್ಲೆ. ದೊಡ್ಡವನು ಮಲಗಿದ್ದಾನೆ, ಬೆಡ್ ಹಾಕಿದ್ದಾರೆ. ಮತ್ತೆ ಇವಳು ಕೂಡ ಮಲಗಿದ್ದಾಳೆ. ವೈಭವ್, ಹಾಯ್ ಮನ್ಪಲೆ.
ಹಾಯ್.
ನಾವಿನ್ನು ಪುತ್ತೂರಲ್ಲಿ ಇದ್ದೇವಿ. ಇವರು ಸ್ನ್ಯಾಕ್ಸ್ ತಗೊಳ್ಳಿಕ್ಕೆ ಹೋಗಿದ್ದಾರೆ. ನನಗೆ ಗೊತ್ತಿಲ್ಲ ಇವರು ಇಷ್ಟೊತ್ತು ಎಂತ ಮಾಡುದು, ನಿಜವಾಗ್ಲೂ ಎಂತ ಮಾಡುದು. ಓ ಕಣ್ಣನಿ, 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 ಜಲ್ದಿ ಆವೋ, ಬಡ ಆಗ್ತದೆ. What is this guy? ಎಲ್ಲಿಗೆ ಹೊರಟ್ರು ಫಸ್ಟ್ ಒಂದು ಕಾಫಿಯಿಂದ ಶುರು ಮಾಡೋದು. ನೈಟ್ ಜರ್ನಿ ಯಾವಾಗಲೂ ಅಷ್ಟೇ ಕಾಫಿಯಿಂದಾನೆ. ನನ್ನ ಕಾಫಿ ಬಂದಿದೆ, ತಂದು ಕೊಟ್ಟು ಹೋದರು. ಅವರಲ್ಲೇ ಕುಡಿದು ಬರ್ತಾರಾ ಅಂತ, ತುಂಬ ಬಿಸಿ ಇದೆ, ಮಗು ಮಲಗಿದೆ ಅಲ್ಲ, ಆಮೇಲೆ ಕುಡಿ ಅಂತ ಹೇಳಿದ್ರು. ಏ ಏ ಸ್ನ್ಯಾಕ್ಸ್ ಬಂತು, ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಸ್ನ್ಯಾಕ್ಸ್. ಹೌದದೇ ಶುಗರ್, thank you.
ಶುಗರ್.
ಹೌದದ
ಇದೇನು ಕಷ್ಟ.
ಎಂಕ್ ಈ ಕಾಫಿ ತಗೊಂಡು ಬಂದಿದ್ರು, ಅದರಲ್ಲಿ ಶುಗರ್ ಇಲ್ಲ. ಶುಗರ್ ಇಲ್ಲದ ಕಾಫಿ ನನಗೆ ಇಷ್ಟ ಆಗುದಿಲ್ಲ, ಹಾಗಾಗಿ ನಾನು ಶುಗರ್ ತರಿಸಿದೆ. ಕುಡಿದು ನೋಡ್ತೇನೆ. ಇವ್ರು ಏನೆಲ್ಲ ಸ್ನ್ಯಾಕ್ಸ್ ತಂದಿದ್ದಾರೆ ಅಂತ ನೋಡುವ. ಹಾ, ಕುರ್ಕುರೆ ಪಫ್, ಇದು ನನ್ನ ಫೇವ್ರೆಟ್ ಆಯ್ತಾ. ಡಿಗ್ರಿಯಲ್ಲಿ ಇರ್ಬೇಕಾದ್ರೆ ಅಂತ ತುಂಬಾ ಇದು ನನ್ನ ಫೇವ್ರೇಟ್ ಆಯ್ತಾ, ಇದು ನನ್ನ ಫೇವ್ರೇಟ್ ಆಯ್ತಾ. ಡಿಗ್ರಿಯಲ್ಲಿ ಇರಬೇಕಾದ್ರೆ ಇದನ್ನು ತುಂಬಾ ನಾವು ತಿಂತಾ ಇದ್ವಿ. ನಮ್ಮ ಕ್ಯಾಂಟೀನಲ್ಲಿ ಸಿಗ್ತಾ ಇತ್ತು, ವಿವೇಕಾನಂದ ಕ್ಯಾಂಟೀನ್ ಅಲ್ಲ. ಆಯ್ತು ದಾದ ಪಂದಿತ್ತೀನಿ ಇಂದು ಪೂರ ತಿಕ್ಕೊಂಡಿತ್ತು, ಸ್ನಾಕ್ಸ್ ತಿಕ್ಕೊಂಡಿತ್ತು.
ಅದು ನಮ್ದು five star hotel.
Vivekananda Canteen ಐಕ್ಲ canteen ಬಂದಿತ್ತು, ಕ್ಯಾಂಟೀನಲ್ಲಿ ಇತ್ತು.
canteen.
ನೀರು ತಿನ್ಬೋದು. ಕುಕ್ಕುರೆ ಕುಕ್ಕುರೆ. ಇದನ್ನೊಂದು ನನ್ನ ಮಗ ತಿನ್ಬೋದು, ಮತ್ತೆಲ್ಲ ನಮ್ಗೇನೆ. ಯಾ ಇದು ಕೂಡ ಇದು ಕೂಡ ತಿಂತಾನೆ. ಮತ್ತೆ ಯಾವ್ದ್ರದ್ದು ಅವನಿಗೆ ಟೇಸ್ಟೇ ಗೊತ್ತಿಲ್ಲ, ನಾವೇ ತಿನ್ನೋದೆಲ್ಲ. ಬೇಬ ಸೋಡಾ ಇದು ಅವರದ್ದು. ಇದೆಲ್ಲ ಈಗ ಅವನು ಏಳುವ ಮುಂಚೆ ತಿಂದು ಮುಗಿಸ್ಬೇಕು. ಇವರಲ್ಲಿ ಕಾರ್ಸ್ ನೋಡ್ಲಿಕ್ಕೆ ಹೋಗಿದ್ದಾರೆ. ಸ್ವಲ್ಪ ಎಲ್ಲೂ ರೆಸ್ಟ್ ತಗೊಳ್ಳಿಲ್ಲ, ಡೈರೆಕ್ಟ್ ಬಂದದ್ದು. ಹಾಗಾಗಿ ಇದು ಯಾವ ಊರಂತ ಗೊತ್ತಾಗ್ತಿಲ್ಲ. ಆಗ್ಲೇ ಹಾಸನ್ ತಲುಪಿ ಆಯಿತು. ಹಾಗೇನೆ ಬ್ಯಾಂಗ್ಳೂರನ್ನು ಈ ನೈಟೇ ರೀಚ್ ಆಗುವ ಅಂತ ಇದ್ದೇವೆ. ಮತ್ತೆ ಬೆಳಿಗ್ಗೆ ಆದಷ್ಟೇ ತುಂಬ ಟ್ರಾಫಿಕ್ ಇರ್ತದೆ, ಹಾಗಾಗಿ ಬ್ಯಾಂಗ್ಳೂರು ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಮಾರ್ನಿಂಗ್ ವ್ಯೂ ನೋಡಿ ಅಂತ ಎಷ್ಟು ಚಂದ ಇದೆ. ಈಗ ನಮಗೆ ಒಂದು ಟೂ ಅಂಡ್ ಹಾಫ್ ಅವರ್ನಲ್ಲಿ ನಾವು ರೀಚ್ ಆಗ್ತೀವಿ. ಅದೇ ಬಾಬಾ. ಹಾ.